ರೈಟ್.
ಅಕ್ಕ ತಂಗಿಯರು ಬೇಕಣ ತಂಬರಿಗ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ ತಂಬರಿಗ. ಅಕ್ಕ ತಂಗಿಯರು ಹ್ಯಾಂಗಿರಬೇಕ? ಮಧುರ ಮಾವಿನ ರಸ ಉಂಡಂಗ. ಅಕ್ಕ ತಂಗಿಯರು ಹ್ಯಾಂಗಿರಬೇಕ? ಮಧುರ ಮಾವಿನ ರಸ ಉಂಡಂಗ. ನೆಲ್ಲಿಕಾಯಿ ತಿಂದು ನೀರು ಕುಡಿದಂಗ, ನೆಲ್ಲಿಕಾಯಿ ತಿಂದು ನೀರು ಕುಡಿದಂಗ, ಗಜರೆ ತಿಂದು ನೀರು ಕುಡಿ ಬರದಂಗ. ಅಕ್ಕ ತಂಗಿಯರು ಬೇಕಣ ತಂಬರಿಗ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ ತಂಬರಿಗ. ಒಂದಿನ ಕೃಷ್ಣ ಅರಮಾನೆ ಒಳಗ ಮಾತಾಡುತ್ತ ಕುಂತಾರೋ ಪಡಸಾಲಿದಾಗ. ಒಂದಿನ ಕೃಷ್ಣ ಅರಮಾನೆದೊಳಗ ಮಾತಾಡುತ್ತ ಕುಂತಾರೋ ಪಡಸಾಲಿದಾಗ. ಚಾಕುಲಿ ಕೈ ಕೊಯ್ಕೊಂಡರಾವಾಗ, ಚಾಕುಲಿ ಕೈ ಕೊಯ್ಕೊಂಡರಾವಾಗ, ಕರಿತನ ತಂಗಿ ಸುಭದ್ರ ದೇವಿಗಿ. ಅಕ್ಕ ತಂಗಿಯರು ಬೇಕಣ ತಂಬರಿಗೆ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ ತಂಬರಿಗೆ. ಪಟ್ಟಿ ಹುಡಕುತ್ತಳ ಕೊಲ್ಲಿ ಒಳಗ, ಓಡ್ಯಾಡುತ್ತಾಳೋ ಎಲ್ಲ ಕೊಲ್ಯಾಗ. ಪಟ್ಟಿ ಹುಡಕುತ್ತಳ ಕೊಲ್ಲಿ ಒಳಗ, ಓಡ್ಯಾಡುತ್ತಾಳೋ ಎಲ್ಲ ಕೊಲ್ಯಾಗ. ಪಟ್ಟಿ ಸಿಗಾಣಿಲ್ಲ ಮಾಡಲಿ ಹ್ಯಾಂಗ, ಪಟ್ಟಿ ಸಿಗಾಣಿಲ್ಲ ಮಾಡಲಿ ಹ್ಯಾಂಗ, ಓಡಿ ಬಂದಳೋ ಅಣ್ಣನ ಬಳಿಗ. ಅಕ್ಕ ತಂಗಿಯರು ಬೇಕಣ ತಂಬರಿಗ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ ತಂಬರಿಗ. ಅಡಗಿ ಮನ್ಯಾಗ ದ್ರುಪತಿ ತಂಗಿ, ದ್ರುಪತಿ ತಂಗಿ ಬಾರವ್ವ ಹೊರಗ. ಅಡಗಿ ಮನ್ಯಾಗ ದ್ರುಪತಿ ತಂಗಿ, ದ್ರುಪತಿ ತಂಗಿ ಬಾರವ್ವ ಹೊರಗ. ರಕ್ತದ ಕೈ ತರ್ಶಾನ ತಂಗಿಗಿ, ರಕ್ತದ ಕೈ ತರ್ಶಾನ ತಂಗಿಗಿ, ಹಳೆಯ ಪಟ್ಟಿ ತಂದು ಕಟ್ಟವ ಕೈಗಿ. ಅಕ್ಕ ತಂಗಿಯರು ಬೇಕಣ ತಂಬರಿಗ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ ತಂಬರಿಗೆ.
ರೇಷ್ಮೆ ಸೀರಿ ಇತ್ತವ್ವ ಮೈ ಮೇಲ, ಸೀರಿ ಸೆರಗ ಹರಿದು ತೆಗೆದಾಳು ಕಡಿಗ. ರೇಷ್ಮೆ ಸೀರಿ ಇತ್ತವ್ವ ಮೈ ಮೇಲ, ಸೀರಿ ಸೆರಗ ಹರಿದು ತೆಗೆದಾಳು ಕಡಿಗ. ಆ ಸೀರಲಿ ಅಣ್ಣ ಕೃಷ್ಣಗ, ಆ ಸೀರಲಿ ಅಣ್ಣ ಕೃಷ್ಣಗ ಸಾವಿರ ಸೀರಿ ಉಡಿಸ್ತಾರೋ ನಮಗ. ಅಕ್ಕ ತಂಗಿಯರು ಬೇಕಣ್ಣ ತಂಬರಿಗ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ್ಣ ತಂಬರಿಗ. ನಡಿರವ್ವ ತಂಗಿ ದ್ರೌಪದಿ ಹಂಗ, ಕನ್ನಡ ತಾಯಿ ಎತ್ತಿ ಹಿಡಿದಂಗ. ನಡಿರವ್ವ ತಂಗಿ ದ್ರೌಪದಿ ಹಂಗ, ಕನ್ನಡ ತಾಯಿ ಎತ್ತಿ ಹಿಡಿದಂಗ. ರುದ್ರ ಅವತಾರ ರುದ್ರಾಕ್ಷಿ ಹಂಗ, ರುದ್ರ ಅವತಾರ ರುದ್ರಾಕ್ಷಿ ಹಂಗ, ಚನ್ನ ಶ್ರೀ ಗುರು ಹೇಳ್ಯಾರೋ ನಮಗ. ಅಕ್ಕ ತಂಗಿಯರು ಬೇಕಣ್ಣ ತಂಬರಿಗ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ್ಣ ತಂಬರಿಗ, ಗುಣ ಬಂಗಾರದಂಗ. ಅಕ್ಕ ತಂಗಿಯರು ಬೇಕಣ್ಣ ತಂಬರಿಗ.